ಮಂದಿಗೆ ಗುಡ್ ನ್ಯೂಸ್ ಕೊಟ್ಟಿದೆ BMRCL ಇಲಾಖೆ. ಜೂನ್ ಅಥವಾ ಜುಲೈ ಒಳಗೆ ಹಳದಿ ಮಾರ್ಗ ಸಂಚಾರ ಮುಕ್ತ ಆಗುತ್ತೆ ಅನ್ನುವಂಥ ಪ್ರಕಟಣೆ ಹೊರಡಿಸಿದೆ. ಈಗಾಗಲೇ ಟಿಟಾಗಢನಿಂದ ಮೂರು ಹೊಸ ಮೆಟ್ರೋ ಬೋಗಿಗಳನ್ನ ರವಾನೆ ಮಾಡಲಾಗಿದೆ. ಮೇ ಎರಡರೊಳಗೆ ಇನ್ನು ಮೂರು ಬೋಗಿಗಳು ಬರುವಂತ ನಿರೀಕ್ಷೆ ಇದೆ. ಹಾಗಾಗಿ ಜೂನ್ ಅಥವಾ ಜುಲೈ ಒಳಗೆ ಹಳದಿ ಮಾರ್ಗ ಸಂಚಾರ ಮುಕ್ತವಾಗುತ್ತೆ. ಟಿಟಾಗಢದಿಂದ ಮೂರು ಹೊಸ ಮೆಟ್ರೋ ಬೋಗಿಗಳನ್ನ ರವಾನೆ ಮಾಡಲಾಗಿದೆ. ಮೇ ಎರಡರ ಒಳಗೆ, ಅಂದ್ರೆ ನಾಳೆ ಒಳಗೆ ಮೂರು ಬೋಗಿಗಳು ಕೂಡ ಬರೋ ನಿರೀಕ್ಷೆ ಇದೆ. ಮೇ ಹತ್ತು ಹದಿನೈದರ ನಡುವೆ ಅಂತಿಮ ಕೋಚ್ಗಳು ಬರುವಂತ ನಿರೀಕ್ಷೆಯೂ ಇದೆ. ಜೂನ್ ಮೊದಲ ವಾರಕ್ಕೆ ಮತ್ತೊಂದು ರೈಲು ಸಿಗುತ್ತೆ. ಪರಿಶೀಲನೆ ಮಾಡಿ ಸಂಚಾರ ಮುಕ್ತ ಮಾಡ್ತೀವಿ ಅಂತ BMRCL ಇಲಾಖೆ ತಿಳಿಸಿದೆ. ಹಾಗಾಗಿ ಈಗ ಬೆಂಗಳೂರಿನಲ್ಲಿ ಇರುವಂತಹ ಪ್ರಯಾಣಿಕರ ಪ್ರಯಾಣ ಮತ್ತಷ್ಟು ಸುಗಮ ಆಗಲಿದೆ. ಇನ್ನು ಕೂಡ ಈ ಹಳದಿ ಲೈನ್ ಏನಿದೆ, ಹಳದಿ ಮಾರ್ಗ ಏನಿದೆ, ಯಾವಾಗ ಸಂಚಾರಕ್ಕೆ ಎಡೆ ಮಾಡಿಕೊಡ್ತೀರಾ ಅಂತ ಪ್ರಯಾ ಪ್ರಯಾಣಿಕರು ಕೇಳ್ತಾನೆ ಇದ್ರು. ಪ್ರತಿ ಬಾರಿಯೂ ಕೂಡ ಮುಂದೂಡಿಕೆ ಮಾಡ್ಲಾಗ್ತಾ ಇತ್ತು. ಹಳದಿ ಮಾರ್ಗ ಸಂಚಾರ ಮುಕ್ತ ಆಗುತ್ತೆ ಆಗುತ್ತೆ ಅಂತಾನೆ ಹೇಳ್ತಾ ಇದ್ರು. ಬಟ್ ಬಹಳ ವಿಳಂಬ ಆಗ್ತಾ ಇತ್ತು. ಆದ್ರೆ ಈಗ ಜೂನ್ ಮೊದಲ ವಾರಕ್ಕೆ ಮತ್ತೊಂದು ರೈಲು ಸಿಗುತ್ತೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಪರಿಶೀಲನೆ ಮಾಡಿ ಸಂಚಾರ ಮುಕ್ತ ಮಾಡ್ತೀವಿ ಅಂತ BMRCL ಇಲಾಖೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಟ್ವೀಟ್ ಅನ್ನ ಮಾಡಿದೆ. ಅದನ್ನ ನೀವು ಗಮನಿಸ್ತಾ ಇದ್ದೀರಾ. ಈಗಾಗಲೇ ಟಿಟಾಗಢದಿಂದ ಮೂರು ಹೊಸ ಮೆಟ್ರೋ ಬೋಗಿಗಳು ಬಂದಿದ್ದಾವೆ. ಜೊತೆಗೆ ಮೇ ಎರಡನೇ ತಾರೀಕು ಒಳಗೆ ಮತ್ತೆ ಮೂರು ಬರ್ತಾವೆ ಅಂತೇಳಿ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪರಿಶೀಲನೆ ಆದ ನಂತರ ಹೇಗಿದೆ, ಸರಿಯಾಗಿದೆಯಾ, ಅದೆಲ್ಲ ಒಂದು ಟ್ರಯಲ್ ರನ್ ಮಾಡಿ ನೋಡ್ತಾರೆ. ಅದಾದ ನಂತರ ಪರಿಶೀಲನೆ ಮಾಡಿ ಸಂಚಾರ ಮುಕ್ತ ಮಾಡ್ತೀವಿ. ಹಳದಿ ಮಾರ್ಗವೂ ಕೂಡ ಮೆಟ್ರೋ ಪ್ರಯಾಣಿಕರಿಗೆ ಸಿಗದು ಸಿಗುತ್ತೆ ಅಂತ. ಅಂದರೆ ಒಂದಷ್ಟು ಟ್ರಾಫಿಕ್ ಕಿರಿಕಿರಿ ತೆಗೆಸ್ಬೋದು, ಸಮಯವನ್ನು ಉಳಿಸ್ಬೋದು ಅನ್ನುವಂಥ ಕಾರಣಕ್ಕೆ ಮೆಟ್ರೋ ಮೇಲೇ ಬೆಂಗಳೂರು ಮಂದಿ ಈಗಾಗಲೇ ಅವಲಂಬನೆ ಆಗ್ಬಿಟ್ಟಿದ್ದಾರೆ.